ಇಂದಿನ ಸ್ಲೋಗನ್: ಸದಾ ಒಬ್ಬ ತಂದೆಯ ಶ್ರೇಷ್ಠ ಸಂಘದಲ್ಲಿದ್ದಾಗ ಬೇರೆಯಾರದೇ ಸಂಘದ ರಂಗಿನ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಅಕ್ಕ, ಶ್ರೇಷ್ಠ ಸಂಘ ಯಾವುದು ಮತ್ತು ಅದು ಆತ್ಮದ ಮೇಲೆ ಯಾವ ಪ್ರಭಾವ ಬೀರುತ್ತದೆ? ಶ್ರೇಷ್ಠ ಸಂಘ ಎಂದರೆ ಪರಮಾತ್ಮ ಶಿವ ತಂದೆಯ ಸಂಘ. ಆತನ ಸಂಘದ ಪರಿಣಾಮವಾಗಿ ಆತ್ಮ ಶುದ್ಧವಾಗುತ್ತದೆ, ಶಕ್ತಿ ಹೊಂದುತ್ತದೆ, ಸಂಕಲ್ಪಗಳು ಉನ್ನತವಾಗುತ್ತವೆ. ಇದು ಆತ್ಮವನ್ನು ದುಃಖದ ಬಾಧೆಗಳಿಂದ ಮುಕ್ತಗೊಳಿಸುತ್ತದೆ ಮತ್ತು ದೇವತಾ ಸಮಾನ ಗುಣಗಳನ್ನು ಬೆಳೆಯಿಸುತ್ತದೆ. ಅಕ್ಕ, ಬೇರೆಯವರ ಸಂಘದ ರಂಗಿನ ಪ್ರಭಾವ ಎಂದರೆ ಏನು? ಬೇರೆಯವರ ಸಂಘದ ರಂಗು ಎಂದರೆ ಅವರ ನಕಾರಾತ್ಮಕ ಸಂಸ್ಕಾರಗಳು, ದೇಹಾಭಿಮಾನ, ವ್ಯರ್ಥ ಆಲೋಚನೆಗಳು, ಕಾಮ, ಕ್ರೋಧ, ಲೋಭ, ಮೋಹದಂತಹ ಪಾತಾಳ ಗುಣಗಳು. ಈ ರಂಗವು ಆತ್ಮದ ಮೇಲೆ ಪ್ರಭಾವ ಬೀಳುತ್ತದೆ ಮತ್ತು ಮನಸ್ಸು ಅಸ್ಥಿರವಾಗುತ್ತದೆ. ಅಕ್ಕ, ಶಿವ ತಂದೆಯ ಶ್ರೇಷ್ಠ ಸಂಘದಲ್ಲಿ ಸದಾ ಇರುವುದು ಆತ್ಮದ ಸ್ಥಿತಿಗೆ ಏನೆಲ್ಲ ಲಾಭ ನೀಡುತ್ತದೆ? ಶಿವ ತಂದೆ ಶುದ್ಧತೆಯ ಸಾಗರ, ಆತ್ಮರ ನಿಜ ಪರಮಪಿತ ಪರಮಾತ್ಮ. ಆತನ ಸಂಘದಲ್ಲಿ ನಿರಂತರ ಇರುವವನು ಆತ್ಮಾಭಿಮಾನದಲ್ಲಿ ಸ್ಥಿತಿಯಾಗಿದ್ದಾನೆ. ಈ ಸ್ಥಿತಿಯಲ್ಲಿ ಇರುವಾಗ ಬಾಹ್ಯ ಸಂಸಾರದ ಎಲ್ಲ ದುಃಖದ ಮೂಲಗಳು, ಜನ, ಪರಿಸ್ಥಿತಿ, ಸಂಬಂಧಗಳು ಏನೇ ಆಗಲಿ ಅವು ಆತ್ಮವನ್ನು ತಲುಪಲಾರವು. ಮನಸ್ಸು ಶಾಂತವಾಗಿರುತ್ತದೆ, ಪ್ರಭಾವಕ್ಕೆ ಬೀಳುವುದಿಲ್ಲ. ಅಕ್ಕ, ಪರಮಾತ್ಮನ ಸಂಘದ ಅನುಭವವನ್ನು ನಿರಂತರವಾಗಿ ಪಡೆಯಲು ನಾವು ಹೇಗೆ ಯತ್ನಿಸಬೇಕು? ದಿನನಿತ್ಯ ರಾಜಯೋಗ ಅಭ್ಯಾಸದಿಂದ ಮನಸ್ಸು ಶಾಂತವಾಗಿದ್ದು ಆತ್ಮಭಾವನೆ ಮತ್ತು ಆತ್ಮದ ನೆನಪಿನಲ್ಲಿ ಚಿಂತನೆ ಮಾಡುವ ಮೂಲಕ ಜೀವನದ ಸತ್ಯತೆಯನ್ನು ಅರಿತುಕೊಳ್ಳಬಹುದು. ಮೌಲ್ಯಾಧಾರಿತ ಜೀವನ ಶೈಲಿಯನ್ನು ಅನುಸರಿಸುವುದು ನಮ್ಮ ಆಂತರಿಕ ಶಕ್ತಿ ಮತ್ತು ಸಮತೋಲನವನ್ನು ಹೆಚ್ಚಿಸುತ್ತದೆ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ ಎಂಬ ಜ್ಞಾನವನ್ನು ಮನಸ್ಸಿನಲ್ಲಿ ಸದಾ ನೆನೆಸಿಕೊಳ್ಳುವುದರಿಂದ ನಾವು ಹೊರಗಿನ ಪ್ರಭಾವಗಳಿಂದ ಅಲ್ಪ ಪ್ರಭಾವಿತರಾಗದೆ ಸ್ವಮಾನದ ಮೇಲೆ ನಿಲ್ಲುವ ಶಕ್ತಿ ಹೊಂದುತ್ತೇವೆ. ಇಂತಹ ಅಭ್ಯಾಸಗಳು ನಮ್ಮ ಮನಸ್ಸಿನ ಸ್ಥೈರ್ಯವನ್ನು ಒದಗಿಸುತ್ತವೆ ಮತ್ತು ಆತ್ಮೀಯ ಶಕ್ತಿ ಬೆಳೆಸುತ್ತವೆ. ಅಕ್ಕ, ನಾನು ನಿಜವಾಗಿಯೂ ಶಿವ ತಂದೆಯ ಸಂಘದಲ್ಲಿದ್ದೇನೆ ಎಂಬುದನ್ನು ಹೇಗೆ ಪರಿಶೀಲಿಸಬಹುದು? ನೀವು ಶಾಂತ, ಪ್ರೀತಿಭರಿತ, ನಿರ್ಲೋಭ, ನಿರಹಂಕಾರಿಯಾಗಿದ್ದರೆ, ನಿಮ್ಮ ಚಿಂತೆ ಶುದ್ಧವಾದರೆ, ಇತರರ ಪ್ರಭಾವ ಅಥವಾ ವ್ಯರ್ಥ ಮಾತುಗಳು ನಿಮಗೆ ಸ್ಪರ್ಶಿಸುತ್ತಿಲ್ಲ ಎಂದರೆ ನೀವು ಶಿವ ತಂದೆಯ ಶ್ರೇಷ್ಠ ಸಂಘದಲ್ಲಿದ್ದೀರಿ. ನಿಮ್ಮ ದೃಷ್ಟಿ, ವೃತ್ತಿ, ವಾಣಿ ಮತ್ತು ಕರ್ತವ್ಯಗಳಲ್ಲಿ ದೇವತಾತ್ಮ ಗುಣಗಳು ವ್ಯಕ್ತವಾಗುತ್ತವೆ. ಅಕ್ಕ, ಈ ವಿಷಯವನ್ನು ಜೀವನದಲ್ಲಿ ಪ್ರಾಯೋಗಿಕವಾಗಿ ಹೇಗೆ ಅನುಸರಿಸಬಹುದು? ಪ್ರತಿದಿನ ಹಲವಾರು ಬಾರಿ ನಾನು ಆತ್ಮ, ನನ್ನ ತಂದೆ ಪರಮಾತ್ಮ ಎಂಬ ಸ್ಮರಣೆಯನ್ನು ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಆತ್ಮಜ್ಞಾನದಲ್ಲಿ ಸ್ಥಿರವಾಗುತ್ತದೆ. ರಾಜಯೋಗ ಅಭ್ಯಾಸದಲ್ಲಿ ಮೌನದಿಂದ ಕುಳಿತು ಸ್ಮೃತಿ ಸ್ವರೂಪದ ಮೂಲಕ ಸಮಾಧಾನವನ್ನು ಅನುಭವಿಸುವುದು ಮಹತ್ವಪೂರ್ಣವಾಗಿದೆ. ಸದಾ ಪರಮಾತ್ಮನ ದರ್ಶನ ಮನಸ್ಸಿನಲ್ಲಿ ಜ್ವಲಿಸುವಂತೆ ಇರಲು ಪ್ರಯತ್ನಿಸುವುದು ನಮ್ಮ ಜೀವನವನ್ನು ಪ್ರಭಾವಶಾಲಿ ರೀತಿಯಲ್ಲಿ ನಡೆಸಲು ಪ್ರೇರಣೆಯಾಗಿ ಪರಿಣಮಿಸುತ್ತದೆ. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.